ದಲಿತರು ಹೋರಾಡ್ಲಿಕ್ಕೆ ದಾರಿ ಮಾಡ್ಕೊಳ್ಕಂದ್ರೆ ಅಲ್ಲಿ ಪೊಲೀಸ್ ಸಮೇತವಾಗಿ ಎಲ್ಲ ಅಧಿಕಾರಿಗಳು ಬರ್ತೀರಿ ನೀವು ಅಲ್ಲಿಗೆ. ಅವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಅಂಬೇಡ್ಕರ್ಗೆ ಶ್ರೀ ಸಂಘ ದಲಿತರಿಗೆ ದಾರಿ ಬಿಡಿಸಿಕೊಳ್ಳ ವಿಫಲವಾಗಿರುವ ತಾಲೂಕು ಆಡಳಿತಕ್ಕೆ ಧಿಕ್ಕಾರ.
ಇಶ್ಯೂ ಏನಪ್ಪ?
ಚಂದ್ರಮೌಳಿ ಅಂದ್ಬಿಟ್ಟು ಮೇಡಮ್, ಇವರು ದಾರಿ ಬೇಕು ಅಂದ್ಬಿಟ್ಟು ಹಲವು ಬಾರಿ ಅರ್ಜಿ ಕೊಟ್ಟಿದ್ದಾರೆ ಮೇಡಮ್.
ಹಾ, ಗೊತ್ತಾಯ್ತು. ಅರ್ಜಿ ಹಾಕೊಂಡಿದ್ರು.
ನಾವು ಸರ್ವೇರ್ ನಾವೆಲ್ಲ ಬಂದು ಅಳತೆ ಮಾಡಿದ್ವಿ ಮೇಡಮ್.
ಹ್ಮ್
ಅಳತೆ ಮಾಡಿದಾದ್ಮೇಲೆ ಇವರು ಇನ್ನೂರ ತೊಂಬತ್ತಾರು ಬರ್ತಾ ಇದ್ದಾರೆ. ಇನ್ನೂರ ತೊಂಬತ್ತಾರು ಬಂದು ನಮ್ಮ ಮೈನ್ ರೋಡ್ ಮೇಡಮ್.
ಇನ್ನೂರ ತೊಂಬತ್ತೈದು ಎಲ್ಲಿ ಯಾವ್ದದು?
ಇವರು ಮೇಡಮ್ ಇಲ್ಲಿಂದ ಮೇಡಮ್, ಈ ಕಲ್ಲಿಂದ ಮೇಡಮ್, ಆ ಕಡೆ ಆ ಆ ಕಡೆ ಸ್ಟ್ರೈಟ್, ಹ್ಞೂ ಸ್ಟ್ರೈಟ್ ಹೌದೌದು.
ಈ ಫೆನ್ಸಿಂಗ್ ಇಂದ ಆ ಕಡೆ ಇನ್ನೂರ ತೊಂಬತ್ತೈದು, ಅದು ನಮ್ ಚಂದ್ರಮೌಳೇಶ್ವರದು.
ಹಾಂ
ಆಯ್ತು. ಇನ್ನೂರ ತೊಂಬತ್ತಾರು
ಇವರು
ಯಾವ್ದು ನಿಮ್ದು? ಇದಾ? ಇಷ್ಟು ಎಷ್ಟು ಎಕ್ಸ್ಟೆನ್ಷನ್ ಇದು? ಮೂರು ಎಕರೆ. Okay, fine. ಇವೆರಡು. ಇದು ರಸ್ತೆ ಎಲ್ಲಿದೆ?
ಅವ್ರಿಗೆ ಮೈನ್ ರೋಡ್ ಇದೆ ಮೇಡಮ್, ರಸ್ತೆ ಮೈನ್ ರೋಡ್ ಅವ್ರಿಗಿದೆ ಮೇಡಮ್.
ಯಾವ್ದು ಹೇಳೋದು?
ಅಲ್ಲಿ ಮೇಡಮ್ ನಾವು ಬಂದ್ವಲ್ಲ ಮೇಡಮ್, ಮೈನ್ ರೋಡ್ ಡಾಂಬರ್ ರಸ್ತೆ ಬರ್ತದೆ ಮೇಡಮ್.
ಅದೇ ಮೇನ್ ರೋಡ್. ಓಕೆ. ಹ್ಮ್
ಇವ್ರಿಗೆ ನಮ್ಗೆ ಜಮೀನಿಗೆ ಹೋಗಿ ಬರೋಕ್ಕೆ ದಾರಿ ಇಲ್ಲ ಅಂದ್ಬಿಟ್ಟು ಅರ್ಜಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ಸರ್ವೇರ್ ನಾವು ಎರಡು ಸತಿ ಬಂದಿದ್ದೀವಿ.
ಇದು ಇದು ಸ್ಕೂಲ್ ಇರೋದಾ?
ಬಂದಾಗ ಇದು ಬಿ ಜೆ ಸ್ಕೂಲ್ಗೆ ಗ್ರ್ಯಾಂಟ್ ಆಗಿದೆ ಮೇಡಮ್. ಮೂರು ಮುನ್ನೂರು ಸಾವಿರ ನಮ್ಮ ದುರಸ್ತಿ ಆಗಿದೆ ಮೇಡಮ್.
ಓಕೆ ಓಕೆ. ಹ್ಮ್ ಎಷ್ಟು ಎಕ್ಸ್ಟೆನ್ಷನ್ ಇದು?
ಇದು ಸ್ಕೂಲ್ ಮೇಡಮ್ ನಲ್ವತ್ತು ಎಕರೆ ಮೇಡಮ್, ನಲ್ವತ್ತು ಎಕರೆ ಮೇಡಮ್.
ನಲ್ವತ್ತು ಎಕರೆ ಆಗಿದೆ.
ಇಲ್ಲಿದೆ ಗ್ರ್ಯಾಂಟ್ ಆಗಿದೆ ಇಲ್ಲ.
ಓಕೆ, ಇದು ಮೇನ್ ರೋಡ್.
ಇದು ಮೈನ್ ರೋಡ್ ಮೇಡಮ್.
ಹ್ಮ್
ಇವ್ರಿಗೆ ನಮ್ಮ ಜಮೀನಿಗೆ ಹೋಗಿ ಬರಬೇಕು, ರಸ್ತೆ ಬೇಕು ಅಂತ ಹೇಳಿದ್ದಾರೆ.
ಇವರಿಗೆ ರಸ್ತೆ ಇನ್ನೂರ ತೊಂಬತ್ತೈದಕ್ಕೆ ರಸ್ತೆ ಇಲ್ಲ.
ಹಾಂ ಹಾಂ ರಸ್ತೆ
ಇನ್ನೂರ ತೊಂಬತ್ತಾರು ನಿಮ್ದಾ?
ನಮ್ಮದು ಮೇಡಮ್.
ನಿಮ್ಮ ಹೆಸರೇನು?
ಶ್ರೀನಿವಾಸ್ ಮೇಡಮ್.
ಓಕೆ, ನೀವು ಇವರು ಸಂಬಂಧಿಕರ?
ಬ್ರದರ್ ಸಂಬಂಧಿಕರು ಹೇಳ್ತಾರೆ ಪಕ್ಕದ ಮನೆ.
ಹಾಂ, ಓಕೆ. ಹ್ಞೂ, ಇನ್ನೂರ ತೊಂಬತ್ತಾರು, ಇನ್ನೂರ ತೊಂಬತ್ತೈದು.
ಸಂಬಂಧ
ಇಲ್ಲಿ ನಿಮ್ಗೆ ಎಲ್ಲಿಂದ ರಸ್ತೆ ಬೇಕು ಇವಾಗ? ಮೇನ್ ರೋಡಿಂದನಾ?
ಮೇಡಮ್ ಇಲ್ಲಿದೆ ನೋಡಿ ಮೇಡಮ್, ಇವರು ಅವರೇ ರೆಡಿ ಮಾಡ್ಕೊಂಡಿರೋ ನಕಾಶೆ.
ಹಾಂ,
ಬಿ ಜೆ ಎಫ್ ಅವರೇ ಕೆಲವು ಇವರಿಗೆ ನಾಗಮಂಗಲ ಇವರು ಕೇಶವ ಪ್ರವೇಶ ಇವರ ಅಂತ ಹೇಳ್ಬಿಟ್ಟು ಅವರೇ ಮಂಜೂರು ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ ಓಕೆ.
ನಾನು ಈ ಕಲ್ಲು ಹಾಕಿದ್ದೀನಿ ಇಲ್ಲಿಗೆ.
ಹ್ಞೂ,
ನನಗೆ ಇಲ್ಲಿ ಬಿಟ್ಟರೆ ನನಗೆ ಟ್ರ್ಯಾಕ್ಟ್ರ್ ಹೋಗಿ ದಾರಿ ಬಿಟ್ಟು ಕೊಟ್ಟರೆ ಸಾಕು. ಇವ್ರು ಹೇಳ್ತಾರೆ ಮೇಡಮ್ ನನಗೆ ಇದು ಹೊಲಕ್ಕೆ ಇಲ್ಲಿದೆ ನೋಡಿ ಮೇಡಮ್.
ಎಲ್ಲಿಗೆ ಹೋಗ್ಬೇಕು ನೀವು? ಒಂದ್ ನಿಮಿಷ ಒಂದ್ ನಿಮಿಷ ಚಂದ್ರಮೌಳೇಶ್ವರ ಅವರೇ, ನಿಮ್ಗೆ ಇದು ರಸ್ತೆ, ಇದು ಇನ್ನೂರ ತೊಂಬತ್ತಾರು ಇವ್ರದ್ದು, ಇನ್ನೂರ ತೊಂಬತ್ತೈದು ನಿಮ್ದು.
ಹಾಂ ಮೇಡಮ್, ಹೌದು ಮೇಡಮ್, ಹೌದೌದು ಮೇಡಮ್, ಹೌದು ಮೇಡಮ್,
ಪಕ್ಕಕ್ಕೆ ರಸ್ತೆ ಬೇಕು ನಿಮ್ಗೆ ಇಲ್ಲಿ ಎಂಟ್ರ್ ಆಗಕ್ಕೆ.
ಹೌದು ಮೇಡಮ್. ಇವ್ರು ಮಂಜೂರು ಮಾಡ್ಕೊಂಡ್ರು ಅವ್ರು ಬಿಟ್ಟು ಕೊಡ್ತಿಲ್ಲ ಮೇಡಮ್, ಅಲ್ಲೇ ಇದೆ.
ಇವ್ರು ಬಿಟ್ಕೊಡಲ್ವಾ? ಇವ್ರು ಇನ್ನೂರ ತೊಂಬತ್ತಾರು ಬಿಟ್ಕೊಡಲ್ವಾ? ಯಾಕಪ್ಪ ಬಿಟ್ಕೊಡಲ್ಲ? ನೀವು ಅಣ್ಣ ತಮ್ಮಂದ್ರಲ್ವಾ, ನೀವು ಬಿಟ್ಕೊಡಲ್ವಾ? ಹಾ
ಇವ್ರು ಹೇಳ್ತಿರೋದು ಏನಂದ್ರೆ ಮೇಡಮ್, ಇವರು ಇಷ್ಟೆಲ್ಲ ಮಂಜೂರಾಗಿದೆ ಅಂತಿದ್ದೀರಲ್ವಾ, ಇದು ಇದರಿಂದ.
ಹಾ ಹ್ಮ್ ಹ್ಮ್ ಸರ್ಕಾರ ಕೊಟ್ಟಿರೋದು ಅಲ್ವೇನಪ್ಪ?
ಹೌದೌದು ಮೇಡಮ್, ಅವ್ರಿಗೆ ಗ್ರ್ಯಾಂಟ್ ಆಗಿರೋದು ಮೇಡಮ್.
ವಿದ್ಯಾಸಂಸ್ಥೆಗೋಸ್ಕರ ಗ್ರಾಂಟ್ ಮಾಡ್ಕೊಟ್ಟಿರೋದು.
ಹೌದೌದು ಮೇಡಮ್, ವಿದ್ಯಾಸಂಸ್ಥೆಗಂತ ಇಲ್ಲಿ
ಓಕೆ, ನಿಮಗೇನು ಇವಾಗ ಪಕ್ಕದಿಂದ ಬಂದು ನಮ್ದು ನಮ್ಮ ಜಮೀನಿಗೆ ದಾರಿ ಮಾಡ್ಕೊಡಿ ಅನ್ನೋದು ನಿಮ್ದು, ಆಯ್ತಾ?
ಸಾಕು, ನಂಗೆ ಟ್ರ್ಯಾಕ್ಟರ್ ಬರೋ ಥರ ಬಂದರೆ ಸಾಕು ನನಗೆ. ಹೌದು
ಈ ರಸ್ತೆ ಇದು ಇದೇನ್ ವಾಡಿಕೆ ರಸ್ತೆನಾ?
ಮೇಡಮ್, ಇದು ಇದು ಹೊಸದು
ಇದ್ಯಾವ
ಇಲ್ಲಿ ಇಲ್ಲಿ
ಮೇಡಮ್.
ರಸ್ತೆಪ್ಪ?
ಇಲ್ಲಿವರೆಗೂ ಇದಾಗೋಗಿದೆ ಮೇಡಮ್, ದುರಸ್ತಾಗೋಗಿದೆ ಮುನ್ನೂರು ಅಂತ ದುರಸ್ತಾಗಿದೆ.
ಏನಾಗೋಗಿದೆ? ಮುನ್ನೂರಂತ ದುರಸ್ತಾಗಿದೆ. ಈಗ ರಸ್ತೆ ಇದೆ ಅಲ್ಲ, ಇದನ್ನ ಅವ್ರು ಬಿಟ್ಕೊಡಲ್ವಂತ?
ಬಿಟ್ಕೊಡೋದಿಲ್ಲ ಮೇಡಮ್. ಇದು ಬಂದು ಮೇಡಮ್, ಇನ್ನೊಂದು ಮೇಡಮ್,
ಏನಪ್ಪಾ ಇದು ವಾಡಿಕೆ ರಸ್ತೆ, ಇಲ್ಲಿ ರಸ್ತೆ ಇಲ್ಲ ಅಲ್ವಾ ಸಂತೋಷ್?
ಬನ್ರಿ ಸ್ಕೂಲ್ ಅವರು ಮುಂದೆ ಬನ್ರಿ, ಬನ್ರಿ ಮುಂದೆ.
ಸಮಸ್ಯೆ ಇವರು.
ಯಾರು ಸಂಸ್ಥೆಯವರು? ಈ ಕಡೆ ಬಪ್ಪ. ನಿಮ್ದೇನಪ್ಪ ಸಮಸ್ಯೆ? ಇವ್ರು ಇಲ್ಲಿ ಓಡಾಡ್ಕೊಂಡಿದಾರಲ್ಲ, ಈ ರಸ್ತೆ ಬಿಟ್ಕೊಡಲ್ವಾ ನೀವು? ನೀವು ನೀವು ಡಿಸಿಷನ್ ಮೇಕಿಂಗ್ ಅಥಾರಿಟಿ ಇದ್ರೆ ಮಾತ್ರ ಇಲ್ಲಿ ಬನ್ನಿ. ಪಾಪ ನಿಮ್ಮನ್ನ ಕಳಿಸಿ ಅವ್ರು ಏನ್ ಮಾಡ್ತಾರೆ? ಏನು ಮಾಡಕ್ಕಾಗೋದಿಲ್ಲ ಅಲ್ವಾ? ನಿಮ್ದು ಅವಶ್ಯಕತೆನೂ ಇಲ್ಲ ಬಿಡಿ ಇಲ್ಲಿ. ಇವಾಗ ಇಲ್ಲಿ ಗ್ರಾಂಟ್ ಆಗಿ ಹೋಗಿದೆ, ಇದು ಸರ್ಕಾರಿ ಜಮೀನನ್ನೇ ಅವ್ರಿಗೆ ಗ್ರಾಂಟ್ ಮಾಡ್ಕೊಟ್ಟಿದ್ದೀರಾ ಇದು.
ಮೇಡಮ್, ಇದು ಬಂದು ಇದು ಬಂದು ನಾಗರಾಜ್ ಅಂತ ಅವ್ರದ್ದು ಪಾಣಿ ಬರ್ತಿದೆ ಅಟ್ ಪ್ರೆಸೆಂಟ್.
ಹ್ಮ್ ಇಲ್ಲ ಇಲ್ಲ, ಇಲ್ಲಿರೋ ಪ್ರಕಾರ ಇದು ಸ್ಕೂಲಿಂದ ಜಾಗ.
ಅವ್ರು ತೋರಿಸಿಲ್ಲ ಮೇಡಮ್, ಅವರು ಸುಳ್ಳು ಹೇಳ್ತಿದ್ದಾರೆ.
ಡೀಟೇಲ್ಸ್ ಹೇಳ್ರಿ, ಫುಲ್ ಡೀಟೇಲ್ಸ್
ಒಂದ್ ಒಂದ್ ನಿಮಿಷ ಚಂದ್ರಮ್ಮ,
ಹಾಂ ಹಾಂ ಮೇಡಮ್.
ಕೊಡಿ ಅವ್ರದ್ದು.
ಮೇಡಮ್ ಮೇಡಮ್ ಅದು ಪಿ ನಂಬರಲ್ಲಿ ಇದೆ ಅಂತ ಇದ್ದಾರೆ ಮೇಡಮ್.
ಇನ್ನೇನ್ ಹೇಳಪ್ಪ,
ಮೊದಲು ನಮ್ಮ ನಮ್ಮ ಜಮೀನು ಇಲ್ಲಿ ಇತ್ತು ಅಂತ ಇದ್ದಾರೆ ಮೇಡಮ್.
ಪೈಕಿ ನಂಬರ್ ಇದೆ. ಹ್ಮ್
ಇಲ್ಲ, ಅಟ್ ಪ್ರೆಸೆಂಟ್ ಪಾಣಿ ಬರ್ತಿದೆ ಮೇಡಮ್.
ಹಿಂದೆ ಇದ್ದಿದ್ದು ನಮ್ಗೆ ಗೊತ್ತಿಲ್ಲ ಮೇಡಮ್. ಇವಾಗ ಇವರಿಬ್ಬರು ಜಮೀನು ಸುತ್ತಲೂ ದುರಸ್ತಾಗಿ ಹೊಸ ನಂಬರ್ ಆಗೋಗಿದೆ.
ಹೊಸ ನಂಬರ್ ಮುನ್ನೂರು, ಅದು ವಿದ್ಯಾಸಂಸ್ಥೆದದು
ಮುನ್ನೂರು ಆಗೋಗಿದೆ, ದುರಸ್ತಿ ದುರಸ್ತಿ ಆಗೋಗಿದೆ,
ವಿದ್ಯಾಸಂಸ್ಥೆ ಅನ್ವೇಷಣ ಆಗೋಗಿದೆ.
ಮುಗೀತು ಅಲ್ಲಿಗೆ. ದುರಸ್ತಿ ಆದ್ಮೇಲೆ ಬೇರೆಯವ್ರ ಕ್ಲೇಮ್ ಮಾಡಕ್ ಬರಲ್ಲ, ಕನ್ವರ್ಷನ್ ಆದ್ಮೇಲೆ ಬೇರೆಯವ್ರ ಕ್ಲೇಮ್ ಮಾಡಕ್ಕೆ
ಕನ್ವರ್ಷನ್ ಆಗೋಗಿದೆ ಮೇಡಮ್.
ಬಟ್
ಬರಲ್ಲ.
ಅಟ್
ಇವು
ಇವ್ರದ್ದೇನ್ ಗೊತ್ತಾ ಮ್ಯಾಮ್
ಪ್ರೆಸೆಂಟ್ ಪಾಣಿ ಬರ್ತಿದೆ ಮೇಡಮ್.
ನಿಮ್ಮಿಬ್ರದ್ದು ಇಲ್ಲಿದೆ, ನಿಮ್ಮಿಬ್ರು ಸೇಫ್ ಆಗಿದೆ ಇಲ್ಲಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೇಡಿ.
ಹಾಂ ಮೇಡಮ್, ನನಗೆ ಏನಾದ್ರು ಮಾಡಿ ಒಂದು ಸ್ವಲ್ಪ ದಾರಿ ಅವಕಾಶ.
ರಸ್ತೆ ಬೇಕು ನಿಮ್ಗೆ ನೋಡಿ, ನಾನು ಅದಕ್ಕೆ ಇವ್ರನ್ನ ಕೇಳಿದ್ದು.
ಹಾಂ,
ನೀವ್ ಯಾಕೆ ನಿಮ್ದು ಮೇನ್ ರೋಡಿಂದಾನೇ ಜಮೀನಿದೆ, ರಸ್ತೆಗಿದೆ ಜಮೀನ್, ನೀವ್ ಯಾಕೆ ಬಿಟ್ಕೊಡಲ್ಲ? ಅವ್ರಿಗೊಂದ್ ಟ್ರಾಕ್ಟರ್ ಓಡಾಡೋ ಜಾಗ ಬಿಟ್ಕೊಡ್ಬೋದಲ್ವಾ ನೀವು? ಸಂಸ್ಥೆಯರೇ ಬಿಟ್ಕೊಡ್ಬೇಕು ಅಂತ ಹಠನಾ?
ಇಬ್ರು ಸೇರಿ ಬಿಟ್ಕೊಡಿ ಮೇಡಮ್.
ನಾವ್ ಮಾತಾಡ್ತೀವಿ, ಅವ್ರಿಗೂ ಮಾತಾಡ್ತೀವಿ, ಮಾತಾಡಲ್ಲ ಅಂತಲ್ಲ. ಬಟ್ ನೀವು ಅವ್ರಿಗೆ ಅಣ್ಣ ತಮ್ಮಂದ್ರು ಇದ್ದಂಗಪ್ಪ, ಒಂದ್ ಸ್ವಲ್ಪ ರಸ್ತೆ ಬಿಟ್ಕೊಟ್ರೆ ಏನಾಗತ್ತೆ? ಹ್ಮ್
ನಮ್ಮ ಅವರು ಸ್ವಲ್ಪ ನಾವು ಸ್ವಲ್ಪ ಬಿಡ್ಬೋದು ಮೇಡಮ್, ಒಬ್ಬರೇ ಬಿಡ್ಬೇಕಂತ ಎಲ್ಲ ಇಷ್ಟ ಆಗುತ್ತೆ ಮೇಡಮ್ ಜಾಗ.
ಆಯ್ತು ನೋಡಪ್ಪ, ಇವ್ರು ಒಬ್ರೇ ಬಿಡೋದ್ ಕಷ್ಟ, ಇಬ್ರು ಬಿಡ್ತೀವಿ ಅಂತಾರೆ.
ನರೇಶ್, ಇರಮ್ಮ
ಹಲೋ
ನಮ್ದೊಂದು ಎರಡು ಎರಡು ಹೋದ್ರೆ ಅವ್ರದ್ದೊಂದು
ಸ್ವಲ್ಪ,
ಹಲೋ,
ನಾಲ್ಕು ಅಡಿ ಕೊಡಿ ಬಿಡ್ಲಿ ಬಿಡೋದು.
ಏನಷ್ಟು ಅರ್ಜೆಂಟ್ ಇದ್ ಮಾಡ್ತೀಯಾ?
ಇರು ಇರು ಇರಮ್ಮ, ಸ್ವಲ್ಪ ಇರಮ್ಮ, ಸ್ವಲ್ಪ ಇರಮ್ಮ
ಹಲೋ, ಸ್ವಲ್ಪ ಇರು.
ಒಂದ ಒನ್ ಬೈ ಒನ್ ಹೇಳಿ ಮೇಡಮ್.
ಏನ್ ಹೇಳಿ?
ಇವ್ರು ಹೇಳಿದ್ರು ಅಲ್ಲಿ ಸುಮಾರು ಜನ ಗ್ರ್ಯಾಂಟ್ ಆಗಿದೆ ಅಂತ ಅದು.
ಹಾ.
ಮೇಡಮ್. ಗ್ರ್ಯಾಂಟ್ ಆಗಿದೆ, ಒಳಗಡೆ ಇದೆ ಅಂತ.